ಅದೇ ರೀತಿ ನಾನಿವತ್ತು ಸಿಟಿ ರವಿ ಅವರ ಅವಮಾನ ಮಾಡಿರೋದನ್ನ ಯಾವುದೇ bjp ನಾಯಕರನ್ನ ನಾನು ಕೇಳೋದಿಲ್ಲ. ಸಿಟಿ ರವಿ ಅವರ ಪತ್ನಿ ಏನಿದ್ದಾರೆ ಪಲ್ಲವಿ ಸಿಟಿ ರವಿ ಅವರು, ಅವರನ್ನ ನಾನು ಪ್ರಶ್ನೆ ಮಾಡ್ತೀನಿ. ನಿಮ್ಮ ಯಜಮಾನರು, ನಿಮ್ಮ ಗಂಡ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಆಡಿರೋಂಥ ಮಾತು ಸರಿನಾ ಅನ್ನೋದನ್ನ ನೀವೇ ಹೇಳಬೇಕಾಗತ್ತೆ.
ಗುಡಿಯಲ್ಲಿ ಮಾತ್ರ ಸೀರೆ ಉಡಿಸಿ ಮರ್ಯಾದೆ ಕೊಡ್ತಾರೆ, ಅದೇ ಗುಡಿಯಿಂದ ಆಚೆ ಇರೋ ಮಹಿಳೆಯರಿಗೆ ಬೆತ್ತಲೆ ಮಾಡ್ಬಿಟ್ಟು ಅವ್ರ ಬಗ್ಗೆ ಅನ್ನ ಇಲ್ದಿರೋ ಸಲ್ದಿರೋ ಮಾತುಗಳು ಮಾತಾಡೋದಲ್ಲಿ ರೆಕಾರ್ಡ್ ಬ್ರೇಕ್ ಅಂದ್ರೆ ಸಿಟಿ ರವಿ ಅವರು.
ಹೊಲಸು ನಾಲಿಗೆ ಹೊಂದಿರುವ ಸಿಟಿ ರವಿ ಅವ್ರನ್ನ
ನಿಜವಾಗ್ಲೂ ತುಂಬಾ ನೋವಿನ ವಿಷಯ. ಸಿಟಿ ರವಿಯವರ ಅಮ್ಮ ಹೆಣ್ಣಲ್ವಾ? ಸಿಟಿ ರವಿಗೆ ಮಗಳಿಲ್ವಾ? ಸಿಟಿ ರವಿ ತಾಯಿ ಎತ್ತಿಲ್ವಾ? ಸಿಟಿ ರವಿನ ಬೆಳೆಸಿಲ್ವಾ? ಆ ಹೆಣ್ಮಕ್ಳ ಬಗ್ಗೆ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ ಇದೆ? ಸಿಟಿ ರವಿ ಮೊದಲೇನೆ ನಾವು ಸಿಟಿ ರವಿನ ನಾವು ಗೌರವಯುತವಾಗಿ ನೋಡೋದಿಲ್ಲ. ಅದು ಹೇಗೆ ಆ ಕ್ಷೇತ್ರದಲ್ಲಿ ಜನ ನಂಬಿಸಿದಾರೋ ಗೊತ್ತಿಲ್ಲ. ನಿಜವಾಗ್ಲೂ ಆ ಸಿ ಟಿ ರವಿನ ಪಕ್ಷದಿಂದ ನಿಜವಾಗ್ಲೂ ತೆಗೆದು ಬಿಸಾಕ್ಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ bjp ಸರ್ಕಾರ ಇದೆಯಲ್ಲ, ಮನುವಾದಿಗಳ ಸರ್ಕಾರ. ಮನುವಾದಿಗಳ ಸರ್ಕಾರ ಅಂತ ನಾಲ್ಕು ಮಕ್ಕಳು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಹೆಣ್ಣು ಮಕ್ಕಳು ಇರಬೇಕು ಅಂತ ಅನ್ನತಕ್ಕಂಥ ಮನುಸ್ಮೃತಿಯನ್ನ ತಂದವರು ಸಂವಿಧಾನನ ಹೆಂಗ್ ಗೌರವಿಸ್ತಾ ಇದ್ದಾರೆ? ಸಂವಿಧಾನದಲ್ಲಿ ಮಹಿಳೆಯರಿಗೆ ಅದರದೇ ಆಗಿರ್ತಕ್ಕಂಥ ಸ್ಥಾನಮಾನ ಇದೆ ಅಂತ ಸಂ ಅಂತ ಒಂದು ಅಧಿವೇಶನದಲ್ಲಿ ನೇರ ನೇರವಾಗಿ ಅಧಿವೇಶನದ ಒಳಗಡೆನೆ ಹೆಣ್ಣು ಮಕ್ಕಳ ಬಗ್ಗೆ ಈ ತರ ಹೀನಾಯವಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ ಪಬ್ಲಿಕ್ ಅಲ್ಲಿ ಮಹಿಳೆಯರಿಗೆ ಗೌರವ ಸಿಕ್ಕುತ್ತೆ ಅನ್ನೋದು ನಮ್ಗೆ ನಂಬಿಕೆ ಇಲ್ಲ.
ಯಾವುದೇ ನೈತಿಕತೆ ಇಲ್ಲ. ಹೆಣ್ಮಕ್ಳನ್ನ ಬೇ ಬೇಕು ಅಂದ್ರೆ ಹೆಣ್ಮಕ್ಳ ಬಗ್ಗೆ ಮಾತಾಡೋದ್ಗಿಂದ್ರೆ ತಾಯಿ ಅಂತೀರಾ, ಮಹಾತಾಯಿ ಅಂತೀರಾ, ದೇವಿ ಅಂತೀರಾ, ಭೂತಾಯಿ ಅಂತೀರಾ, ಭರತಾಂಬೆ ಅಂತೀರಾ. ಎಲ್ಲಿ ನಿಮ್ಮ ತಾಯಿಯತನ? ಎಲ್ಲಿ ನಿಮ್ಮ ಹಿಂದುತ್ವವಾದ? ಇದನ್ನ ಹಿಂದುತ್ವವಾದದಲ್ಲಿ ಹೇಳ್ಕೊಟ್ಟಿರೋದು ನಿಮ್ಗೆ. ನಕಲಿ ಹಿಂದುತ್ವವಾದಿ ನೀನು. ಖಂಡಿತ ಈ ಕೂಡಲೇ ನೀನು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಸಿಟಿ ರವಿ ಅವರೇ. ನಮ್ಮ ಮಹಿಳಾ congress ನಿಂದ ನಿಮ್ಮನ್ನ ಈ ಕೂಡಲೇ ವಜಾ ಮಾಡಬೇಕು ಅಂತ ಆಗ್ರಹಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ನಿಮ್ಮ ನೀಚ ನಾಲಿಗೆ, ಹೊಲಸು ನಾಲಿಗೆ ಎಲ್ಲಿಟ್ಕೊಂಡಿದ್ದೀರಾ? ಆ ಈಗ ಮೋದಿ ಸಾಹೇಬ್ರನ್ನ ನಾವು ಒಂದು ಕೇಳ್ತೀವಿ, ಯಾವಾಗಲೂ ಮಹಿಳೆಯರನ್ನ ಹೊಗಳ್ತೀರಾ, ಹೆಣ್ಣೊಂದು ಕಲಿತೀರಾ, ಶಾಲೆಯೊಂದು ತರದೆ ಅಂತ ಇತ್ತು. ಇವಾಗ ನೀವು ಹೇಳ್ತೀರಾ ಹೆಣ್ಣು ಮಕ್ಳು ಮುಂದೆ ಬರಬೇಕು, ಹೆಣ್ಣು ಮಕ್ಳಿಗೆ ಅಷ್ಟು ಪರ್ಸೆಂಟ್ ಇಷ್ಟು ಪರ್ಸೆಂಟ್ ಅಂತೀರಾ, ಪೂಜೆ ಮಾಡ್ತೀವಿ ಅಂತೀರಾ. ಎಲ್ಲಿ ಪೂಜೆ ಮಾಡ್ತಿದ್ರೆ ಕಾಣಿಸ್ತಾ ಇಲ್ವಾ ಮೋದಿ ಅವರೇ ನಿಮಗೆ? ನೀವೊಬ್ಬ ಪ್ರಧಾನ ಮಂತ್ರಿಯಾಗಿ ನಿಮ್ಮ ಒಂದು ಸಂಸತ್ನಲ್ಲಿ ಈ ಥರ ಮಾತನ್ನ ನಿಮ್ಮ ತಂದೆ ತಾಯಿಗೆ ಅಥವಾ ತಂಗಿಗೆ ಅಥವಾ ನಿಮ್ಮ ಹೆಂಡತಿ ಇಲ್ಲ ಬಿಡ್ರಿ, ನಿಮ್ಮ ಬೇರೆ ಹೆಣ್ಮಕ್ಳಿಗೆ ಹೇಳಿದ್ರೆ ಸುಮ್ಮನೆ ಬಿಡ್ತಿದ್ರಾ? ಇಷ್ಟೊತ್ತಿಗೆ ಅದೇ congress ನವ್ರು ಈ ಥರ ಮಾತಂದಿದ್ರೆ ನೀವು ಇಷ್ಟೊತ್ತಿಗೆ ಏನು ಮಾಡ್ತಿದ್ರಿ ಸ್ವಾಮಿ ಮೋದಿ ಅವರೇ? ಸ ನಿಮ್ಮ ಒಂದು ನೀವು ಇಷ್ಟೊತ್ತಿಗೆ ರೈಡ್ ಮಾಡ್ಸೋದು ಬಿಡಿ, ಎಲ್ಲ ಕಡೆ ರೈಡ್ ಮಾಡಿಸ್ತಾ ಇರ್ತೀರಾ ನಿಮ್ಮ ವಿರುದ್ಧ ಮಾತಾಡೋರ್ನ, ಅದೆಲ್ಲ ನಮ್ಗೆ ಬೇಕಾಗಿರೋದು. ಈಗ ನೀವು ರಾಷ್ಟ್ರದಲ್ಲಿ ಒಬ್ಬ ಪ್ರಧಾನಮಂತ್ರಿಗಳಾಗಿದ್ದೀರಾ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಅಮಿತ್ ಶಾ ನೋಡಿದ್ರೆ ಅಲ್ಲಿ ಸಂವಿಧಾನ ವಿರೋಧಿಯಾಗಿ ಮಾತಾಡ್ತಾರೆ. ಅಂಬೇಡ್ಕರ್
ಸಿಟಿ ರವಿ ಒಬ್ರು ನಾಲಾಯಕ್ಕು ಅಯೋಗ್ಯ ಅಂತ ಹೇಳಿ ಚಿಕ್ಕಮಗಳೂರಿನ ಜನತೆ ಅವರನ್ನ ಸೋಲಿಸಿ ಮನೇಲಿ ಕೂರ್ಸಿದ್ರು. ಆದ್ರೆ bjp ಪಕ್ಷಕ್ಕೆ ಇಂಥ ಅಯೋಗ್ಯರೇ ಬೇಕು ಅಂತ ಹೇಳಿ ಅವರನ್ನ ಎಂ ಎಲ್ ಸಿ ಮಾಡಿ ಮೇಲ್ಮನೆಗೆ ಕಳ್ಸಿದ್ರು. ಈ ಮೇಲ್ಮನೆ ಅಂದ್ರೆ ವಿಧಾನ ಪರಿಷತ್ತನ್ನ ನಾವು ಚಿಂತಕರ ಚಾವಣಿ ಅಂತ ಹೇಳಿ ಕರಿತೀವಿ. ಆ ಚಿಂತಕರ ಚಾವಣಿಗೆ ಏನ್ ಗೌರವ ಇತ್ತು, ಆ ಗೌರವನ ಇವತ್ತು ಸಿಟಿ ರವಿ ಅವರು ಕಳೆದಿದ್ದಾರೆ. ಅದು ಒಬ್ಬ ಹೆಣ್ಣುಮಗಳು ಹೆಣ್ಮಗಳು ಸಚಿವೆ ಆಗಿರುವಂತ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಆಡಬಾರದ ಮಾತನ್ನ ಆಡಿ ಇವತ್ತು ಅವ್ರಿಗೆ ಅವಮಾನ ಮಾಡೋದ್ರ ಮುಖಾಂತರ ರಾಜಕೀಯದಲ್ಲಿ ಇರುವಂತ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಸಿಟಿ ರವಿ ಅವರು ಅವಮಾನ ಮಾಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದೆ ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾರೆ. ಅಂತಹ ಏಳಿಗೆಯನ್ನ ಸಹಿಸೋದಕ್ಕಾಗದೆ ಇವತ್ತು ಬಿಜೆಪಿಯವರು ಮಹಿಳಾ ವಿರೋಧಿ ಅನ್ನೋದನ್ನ ಮತ್ತೆ ಸಾಬೀತುಪಡಿಸಿದ್ದಾರೆ. ಇಂತಹ ಮಹಿಳಾ ವಿರೋಧಿ, ಸಂವಿಧಾನ ವಿರೋಧಿ ಸಿಟಿ ರವಿಯನ್ನ bjp ಪಕ್ಷದವರು ಅವರ ಸ್ಥಾನದಿಂದ ವಜಾಗೊಳಿಸದೆ ಹೋದ್ರೆ ಬಿಜೆಪಿಯವರು ನಿಜವಾಗ್ಲೂ ಮಹಿಳಾ ವಿರೋಧಿಗಳು, ಬಿಜೆಪಿಯವರು ನಿಜವಾಗ್ಲೂ ಸಂವಿಧಾನ ವಿರೋಧಿಗಳು ಅಂತ ಹೇಳಿ ಮತ್ತೆ ಸಾಬೀತುಪಡಿಸ್ತಾ ಇದ್ದಾರೆ.
ನಮ್ಮ ಮೋದಿಯವ್ರ ಬಗ್ಗೆ ಹೇಳಬೇಕು, ಅವರಂತೂ ಬರೀ ಹೇಳೋದಕ್ಕೆ ಮಾತ್ರ ಬೇಟಿ ಬಚಾವ್ ಬೇಟಿ ಪಡಾವ್ ಅಷ್ಟೇ. ರಿಯಾಲಿಟಿ ಅಂತೂ ಬೇಟಿ ಬಚಾವೂ ಇಲ್ಲ, ಇಲ್ಲಿ ಬೇಟಿ ಪಡಾವೂ ಇಲ್ಲ. ಇನ್ನೊಂದೇನಂದ್ರೆ ಅವರಂತೂ bjp ಸರ್ಕಾರ ಅಂತೂ ಮಹಿಳಾ ವಿರೋಧಿ ಸರ್ಕಾರ ಅನ್ನೋದಕ್ಕೆ ಅದನ್ನ ಬಿಟ್ಟು ಬೇರೆ ಏನು ಹೇಳುವಂಥ ವಾಕ್ಯನೇ ಇಲ್ಲ ಸರ್ ನಮ್ಮ ಹತ್ರ. ಯಾಕಂದ್ರೆ ಅವ್ರು ಯಾವತ್ತೂ ಮಹಿಳೆಯರಿಗೆ ಬರೀ ಗುಡಿಯಲ್ಲಿ ಮಾತ್ರ ಸೀರೆ ಉಡಿಸಿ ಮರ್ಯಾದೆ ಕೊಡ್ತಾರೆ. ಅದೇ ಗುಡಿಯಿಂದ ಆಚೆ ಇರೋ ಮಹಿಳೆಯರಿಗೆ ಬೆತ್ತಲೆ ಮಾಡ್ಬಿಟ್ಟು ಅವ್ರ ಬಗ್ಗೆ ಅನ್ನ ಇಲ್ದಿರೋ ಸಲ್ದಿರೋ ಮಾತುಗಳು ಮಾತಾಡೋದಲ್ಲಿ ರಿಕಾರ್ಡ್ ಬ್ರೇಕ್ ಅಂದ್ರೆ ಸಿಟಿ ರವಿ ಅವರು. ಏನಕ್ಕಂದ್ರೆ ಅವ್ರಿಗೆ ಮಹಿಳೆಯರನ್ನೋದು ಏನು ಅಂತ ಅನ್ನೋದು ಅವ್ರಿಗೆ ಗೊತ್ತೇ ಇಲ್ಲ. ಅಂಥವ್ನ ತಗೊಂಡು ಸದನದಲ್ಲಿ ಕುಣ್ಸಿದೀವಿ. ಇವಾಗ ನಾವು ಅವ್ರಿಗೂ ಏಕವಚನದಲ್ಲೇ ಮಾತಾಡ್ತೀವಿ. ಏನಕ್ಕಂದ್ರೆ ನಮ್ಮ ಮಹಿಳಾ ಮಂತ್ರಿ ಆದ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಅವ್ರು ಈ ತರ ಮಾತಾಡಿದ್ರೆ ನಾವು ಅವ್ರಿಗೆ ಏಕವಚನದಲ್ಲೇ ಮಾತಾಡ್ತೀವಿ ಸರ್.
ಈಗಿನ ಇದರಲ್ಲಿ ಟ್ರೆಂಡಲ್ಲಿ ನೋಡ್ತಾ ಇದ್ರೆ bjp ಅವರು ಹೇಳ್ತಾರೆ ನಾವು ಸನಾತನ ಧರ್ಮ, ನಾವು ಹಿಂದೂ ಧರ್ಮ, ನಾವು ಭಾರತ್ ಮಾತೆ, ನಾವು ಹಿಂದೂ ಹಿಂದುತ್ವನ ಉಳಿಸ್ತಾ ಇದೀವಿ, ದೇವಾಲಯ ದೇವರು ದಿಂಡ್ರು ಬರೀ ಇದನ್ನೇ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನೀವ್ ಹೇಳ್ತಾ ಇರುವಂತಹ ಆ ದೇವರಿಗೆ ಕೊಡ್ತಾ ಇರುವಂತಹ ಹೆಣ್ಮಕ್ಳು ಅಂತಂದ್ರೆ ಇವತ್ತಿನ ದಿವಸ ನಾವು ಒಂದು ಹೆಣ್ಣನ್ನ ದೇವ್ರ ತರ ಪೂಜೆ ಮಾಡುವಂತಹ ಭಾರತ ದೇಶ ಇದು. ಆ ದೇಶದಲ್ಲಿ ನೀವು ಹೆಣ್ಮಕ್ಳಿಗೆ ಏನ್ ಗೌರವ ಕೊಡ್ತಾ ಇದ್ದೀರಾ ಸ್ವಲ್ಪ ಆದ್ರೂ ಅರ್ಥ ಮಾಡ್ಕೊಳ್ಳಿ. ಹೆಣ್ಣನ್ನ ನಾವು ಎಷ್ಟು ಗೌರವ ಕೊಟ್ಟಷ್ಟು ನಿಮ್ಮ ಮನೆಯಲ್ಲಿ ನಿಮ್ಮ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತೀರಾ ನಿಮ್ಮ ಮನೆಯಲ್ಲಿ ಅಂತ ಹೇಳೋಂತ ಒಂದು ದೇಶ ನಮ್ದು. ಅಂಥದ್ರಲ್ಲಿ ಹೆಣ್ಣು ಮಕ್ಕಳನ್ನ ನೀವು ಅವಾಚ್ಯ ಶಬ್ದಗಳಿಂದ ನಿಂದಿಸ್ ನಿಂದಿಸಿರೋದು ತುಂಬಾ ಖಂಡನೀಯವಾಗಿರುವಂತಹ ವಿಷಯ. ನಾವು ಈ ವಿಷಯದಲ್ಲಿ ನಾವು ತುಂಬಾ ತೀವ್ರವಾಗಿ ಹೋರಾಟ ಮಾಡ್ತೀವಿ. ಎಲ್ಲಿವರೆಗೂ ಅವರು ರಾಜೀನಾಮೆ ಕೊಡಲ್ಲ ಅಲ್ಲಿವರೆಗೂ.
ಪಲ್ಲವಿ ಅವರೇ, ನಿಮ್ಮ ಯಜಮಾನ್ರು ಈ ತರ ಮಾತಾಡ್ತಾ ಇದಾರಲ್ಲ, ಸರಿನಾ ಇದು? ಅವ್ರ ತಾಯಿಗೆ ಈ ತರನೇ ಗೌರವ ಕೊಡ್ತಾರ? ನಿಮ್ಗೂ ಅದೇ ತರ ಗೌರವ. ಒಂದು ಧರ್ಮ ಪತ್ನಿಯಾಗಿ ನೀವು, ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ ಪಲ್ಲವಿ ಅವರೇ, ಅವರು ನಿಮ್ಗೆ ಈ ತರನೇ ಮಾತಾಡ್ತಾರಾ? ಏನಾದ್ರೂ ಒಂದು ಪೊಲಿಟಿಕ್ಸ್ ಒಂದು ಮುಂದೆ ಬಂದಾಗ ಹೆಣ್ಮಕ್ಳಿಗೆ ಇದಕ್ಕೆ ಕೀಳವಾಗಿ ಮಾತಾಡ್ತಾರಲ್ಲ. ಯಾಕಂದ್ರೆ ಬಿಜೆಪಿಯಲ್ಲಿ ಅಲ್ಲಿ ಯಾವ ಹೆಣ್ಮಕ್ಳು ಬಂದು ಆ ಸಂಘಟನೆ ಮಾಡ್ತಾ ಇಲ್ವಾ? ಯಾಕೆ ಒಂದು bjp ಹೆಣ್ಮಗು ಬಗ್ಗೆ ಕೆಟ್ಟದಾಗಿ ಮಾತಾಡಲ್ವಲ್ವಾ ನೀವು? ಬರೀ congress ಹೆಣ್ಮಕ್ಳ ಬಗ್ಗೆ ಮಾತ್ರ ಕೆಟ್ಟದಾಗಿ ಮಾತಾಡ್ತೀರಲ್ವಾ? ಮೊನ್ನೆ ನೋಡಿದ್ರೆ ಇವ್ರ ಬಗ್ಗೆ ಮಾತಾಡ್ತೀರಾ, ಯಾ ಯಾವ ಮಿನಿಸ್ಟ್ರು ನೋಡಿದ್ರೆ ಅವರು ಮತ್ತೆ ಸೌಮ್ಯ ರೆಡ್ಡಿ ಬಗ್ಗೆ ಮಾತಾಡ್ತೀರಾ, ಯಾರ್ಯಾರು ಯಾವ ಎಮ್ ಎಲ್ ಎಗಳು ಹೆಣ್ಮಕ್ಳು ಬಂದ್ರು ಕೂಡ ಅವ್ರ ಬಗ್ಗೆ ಮಾತಾಡ್ತೀರಲ್ವಾ ಕೆಟ್ಟದಾಗೆ? ನಾಚಿಕೆ ಆಗಲ್ವಾ ನಿಮ್ಗೆ? ಸದನದಲ್ಲಿ ಕುತ್ಕೊಂಡು ಒಂದು ಸೋತೋಗಿರೋ ಅಂತ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಎಮ್ ಎಲ್ ಸಿ ಮಾಡಿದೀರಲ್ವಾ? bjp ಸರ್ಕಾರಕ್ಕೆ, ನನ್ bjp ಸರ್ಕಾರಕ್ಕೆ ಇದೇ ನಂಗೆ ಕೇಳ್ತಾರೆ ಕೇಂದ್ರ ಸರ್ಕಾರಕ್ಕೆ, ಮೋದಿಯವರೇ ಇಂಥವ್ರನ್ನ ನೀವು ಎಮ್ ಎಲ್ ಸಿ ಎಲ್ಲ ಸದನದಲ್ಲೂ ಕೂಡ ಇಟ್ಕೋಬೇಡಿ ನೀವು.
ಇವತ್ತು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೆ ಯಾವ ಥರ ಅವನು ಅವಾಚ್ಯ ಶಬ್ದದಿಂದ ಅವನು ನಿಂದಿಸಿದಾನೆ, ಅಂಥವನಿಗೆ ಯಾವ ಶಿಕ್ಷೆ ಕೊಟ್ರು ಅದು ಕಡಿಮೆನೆ. ಅವ ಇಂಥವನಿಗೆ ಗಲ್ಲಿಗೆ ಏರಿಸ್ಬೇಕು ಅಂತ ನಂದೇನೋ ಇದು ಇದೆ. ನಮ್ಮ ಪಕ್ಷದಿಂದ ನಾನು ಹೇಳ್ತಾ ಇದ್ದೀನಿ, ನಮ್ಮ ಎಲ್ಲ ಮಹಿಳಾ congress ನವರು, ಎಲ್ಲ ಮಹಿಳೆಯರು ನಾವು ಘೋರವಾಗಿ ಉಗ್ರವಾಗಿ ಹೋರಾಟ ಮಾಡ್ತೀವಿ. ನಮ್ಗೆ ನ್ಯಾಯ ಸಿಗೋವರೆಗೂ, ಮೇಡಮ್ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತೀವಿ.
ಅವ್ರು ಹೇಳ್ತಾರೆ ನಾ ಅದನ್ನ ಹೇಳಲಿಲ್ಲ, ನಾನು ಫ್ರಸ್ಟ್ರೇಟೆಡ್ ಅಂತ ಹೇಳಿರೋದು ಅಂತ ಅಂದ್ಬಿಟ್ಟು. ಸಿಟಿ ರವಿ ಅವರೇ, ಯಾವುದೇ ಒಂದು ಹೆಣ್ಣು ಮಗಳು ತನ್ನ ಮೇಲೆ ತಾನಾಗೇನೆ ಇಂತಹ ಒಂದು ಕೆಟ್ಟ ಪದಗಳನ್ನ ಬಳಸ್ಕೊಳ್ಳೋದಿಲ್ಲ. ನಿಮ್ಮ ಮನೆ ಹೆಣ್ಣು ಮಕ್ಕಳು ಅಥವಾ ನಿಮ್ಮ ಮನೆತನದ ಇದಂತಹ ಪ್ರವೃತ್ತಿ ಇರಬಹುದು, ಆದರೆ ಯಾವುದೇ ಒಂದು ನಮ್ಮ ನಮ್ಮ ದೇಶದ ಹೆಣ್ಣು ಮಕ್ಕಳು ಇಂತಹ ಮಾತುಗಳನ್ನ ತಮ್ಮ ಮೇಲೆ ಏರ್ಕೊಳ್ಳೋದಿಲ್ಲ. ಇಂತಹ ಒಂದು ನೀವು ಕೆಟ್ಟ ಮಾತುಗಳನ್ನು ಇದೇನು ಇದೇನು ಹೊಸದಲ್ಲ, ನೀವು ಮುಂಚೆನೂ ಯೂಸ್ ಮಾಡಿದ್ದೀರಾ ಸದಾ ಸುಮಂಗಲಿಯರು ಅಂತ ಅಂದ್ಬಿಟ್ಟು, ಇವಾಗಲೂ ನೀವು ಹೇಳಿಲ್ಲ ಅನ್ನೋದಕ್ಕೆ ಯಾವ ಗ್ಯಾರಂಟಿ ಅದು? ಹಾಗಾಗಿ ನಾನು ಪ್ರತಿಯೊಬ್ಬರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಇದನ್ನ ಯಾರು ನಮ್ಮ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಮಿನಿಸ್ಟ್ರಿಗೆ ಹೇಳಿದ್ರು ಅಂತ ಅಂದ್ಬಿಟ್ಟು ಇದನ್ನ ನಾವು ತಗೋಬಾರ್ದು. ಇವತ್ತು ಒಂದು ಮಿನಿಸ್ಟ್ರಿಗೆ ಹೇಳಿದ್ರೆ ನಾಳೆ ದಿನ ಇವರು ಒಂದು ಸಾಮಾನ್ಯ ಜನರಿಗೆ ಎಂತಹ ಒಂದು ಟ್ರೀಟ್ ಮಾಡಬಹುದು, ಯಾವ ರೀತಿ ಇವರು ದೃಷ್ಟಿಯಿಂದ ನಮ್ಮ ರಾಜ್ಯದ ಹೆಣ್ಣು ಮಕ್ಕಳನ್ನ ನೋಡಬಹುದು ಅನ್ನೋದನ್ನ ಮುಂದಿಟ್ಕೊಂಡು ದೃಷ್ಟಿನಲ್ಲಿ ಇಟ್ಕೊಂಡು ನಾವು ಇವತ್ತು ಪ್ರತಿಯೊಂದು ಹೆಣ್ಮಕ್ಳು ಬೀದಿಗಿಳಿದು ಇಂತಹ ಒಂದು ನಾಯಕರನ್ನ ಮನೆಗೆ ಕಳಿಸುವಂತಹ, ಜೈಲ್ಗೆ ಹಾಕುವಂತಹ, ಮತ್ತೆ ಅವ್ರಿಗೆ ಸಸ್ಪೆಂಡ್ ಮಾಡುವಂತಹ ಕೆಲಸಕ್ಕೆ ನಾವು ಮುಂದೆ ಬಂದು ಇದನ್ನ ನಾವು ಮಾಡಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.